ಬಿರುದು ಪಡೆಯಿನ Naveen d padil ಸರ್ ದೈವತದ ದುಮ್ಮತ ಬರಡು. ಇನ್ನಿತ ಲೇಸುಗು ಬೈದರೇಟ್ ಲಕ್ಕಿ ಪರ್ಸನ್ ಆದ ಬೇರೆ ಕನ್ಸಿಡರ್ ಆದೇರು. ಅರೆಗೊಂಜಿ ಕುರ್ಲುದ ಇನಾಮು ಕೊರಡು. ಬಲಿ ಸರ್ ಮೇರೆಗೆ. ಓಕೆ, ಅಲ್ಲ, ಪುದರ್ ಪಲ್ಲೆ ಪುದರ್. ಕನ್ನಡದಲ್ಲಿ ಹೇಳಿ, ಹೆಸರೇನು?
ಎಂತ ಹೆಸರೆಂತ ನಿಂದು? ಸಿದ್ಧಿವಿನಾಯಕವಾ? ಎಷ್ಟನೇ ಕ್ಲಾಸ್ ಮಗ ನೀನು?
ಮೂರನೇ ಕ್ಲಾಸ್.
ಹಾ, ಹೌದಾ? ಖುಷಿ ಆಯ್ತಾಯ್ತಾ? ಪ್ರೈಸ್.
ಓಕೆ, ಪ್ರೈಸ್ ಇರ್ಕೊರ್ಲೆ. ಇನ್ನಿತ ಕಾರ್ಯಕ್ರಮಕ್ಕೆ ಬೈದ್ರೆ ಬಾರಿ ಒಂಜಿ ಖುಷಿತ ವಿಚಾರ ಸರ್. ಮಸ್ತ್ ಖುಷಿಯ ಒಂದು ಉತ್ತಲೆ ಉತ್ತಲೆ ಇರಿನ ಅಂಚೆನೆ ಕಡಪುಡು ಜೈಕಲ್. ಓಕೆ, ದಯಪಣದಂಡ ಇರ್ನ ಅಭಿಮಾನಿಗಳು ಮಸ್ತ್ ಜನ ಉಲ್ಲೇರು ಮುಲ್ಪ. ಓಕೆ, ಏರ್ಪುರ ಫ್ಯಾನ್ಸ್ ಉಲ್ಲರ್ ಕೈ ತೆರ್ಪ್ಲೆ ನಮ್ಮ ನವೀನ್ ಸರ್ನ. ಆಲ್ಮೋಸ್ಟ್ ತುಳುನಾಡಿಗೆ ತುಳುನಾಡೇ ನಮ್ಮ Naveen d padil ಸರ್ ಅಭಿಮಾನಿ ಇಪ್ಪುನು. ಐಕೋಸ್ಕರ ಇನಿತ ಲೇಸಿಗಿರು ಬೈದರ್. ಒವ್ವಾಂಡಲ ಒಂಜಿ ರಡ್ಡ್ ಡೈಲಾಗ್ ಇರ್ನ ಬರುಡು, ನಾಟಕದ ಆದಿಪ್ಪು ಅತ್ತಂಡ ಮೂವಿದ ಆದಿಪ್ಪು, ಒಂಜಿ ರಡ್ಡ್ ಡೈಲಾಗ್.
ಯಾನ್ ಪನ್ನಗೆತ್ತೆ ಡೈಲಾಗ್ಸ್ ಪನ್ಪುನ ಪರಿಸ್ಥಿತಿ ಇಜ್ಜಿ. ಎನ್ನ ಕಾರ್ ಅಂತೆ ಶೂಟಿಂಗ್ ನನಗೆ ಇಂಜುರಿ ಆಯ್ತು. ಇತ್ತೆ ತುಂಬ ಕಾಮಿಡಿ ಮಂತಂತೆ ಇತ್ತಂತ ನಡಪುನನೆ ಕಾಮಿಡಿ ಎಲ್ಲ ಕಾಪು. ಡೈಲಾಗ್ಸ್ ಪೂರ ಎನ್ನ ಯೂಟ್ಯೂಬ್ ಐಟ್ ನೆಟ್ ಮತ್ತೆ ಉಂಟು. ಪನ್ನಗ ಪರ್ಫಾರ್ಮೆನ್ಸ್ ಎದುರು ಆರ್ಟಿಸ್ಟ್ ನಕಲು ಇತ್ತಿನ ಒಂದು ಪಾತೆರ ಆಪುಂಡು. ಎಂಕಲ್ನ ಭೋಜರಿತೆ ಬರಿಯರೆ ಆರ್ತದೆ. ಭೋಜರಿ ಬತ್ತಿ ಕಾರ್ ಪಾತೆರ ನಮಗೆ ಪ್ರತ್ಯುತ್ತರ ಮಧ್ಯಾಹ್ನ ಪಾತೆರ. ಬೊಕ ಏನು ಆಕ್ಟರ್ ವಾಗ್ಮಿ ಅತ್ತು, ಬ್ರದರ್ ಲೆಕ್ಕ ನಿರೂಪಕ ಎತ್ತು. ಬೈದಿನಂಚಿನ ಇಲ್ಲ ಸುದರ್ಶನ ಬೊಡಿದಿನ ಬಯಕೆ ಆನೊಂಜಿ ಬಂಗದ ಕಾರ್ಯಕ್ರಮ. ಆ ಬಾಲೆ ನಾರ್ಮಲ್ ಡೆಲಿವರಿ ಆದ ಒಂಜಿ ವರ್ಷದ ಫಂಕ್ಷನ್ ಕ್ಲಿಂಕ್ಲೆ ಬರ್ಪುನಂಚಿನ ಯೋಗ ಭಾಗ್ಯ ಅಪ್ಪೆ ಆ ಧರ್ಮದೇವಿ ಮಂತ್ಕೊರಡಿಗ್ಲೆಗ್. ಅಂಚೆನೆ ಬೈದಿನಂಚಿನ ಮಾತ ಎನ್ನ ಮೋಕೆದ ಅಭಿಮಾನಿ ಬೊಕ್ಕ ಸುದರ್ಶನಗೆ ಆಶೀರ್ವಾದ ಮಲ್ಪೆರ ಬೈದಿನಂಚಿನ ಮಾತೆರೆಗ್ಲೆನ್ನ ಉಡಲಿನ ಸೊಲ್ಮೆಲು. ಈ ಕಾರ್ಯಕ್ರಮ ಯಶಸ್ವಿ ಆವಡ್, ಪೊರುಲಾವಡ್, ಪೊರ್ಲುದಿಂಜ ಬಾಲೆಗೆ ಆಶೀರ್ವಾದ ಮಂತದ್ದು ಬೈದಿನಂಚಿನ ಮಾತೆರ್ಲ ಉಪಚಾರ ಮಂತಿತ್ತೊಂದು ಪೊರ್ಲುಡು ಸ್ವೀಕಾರ ಮಂತು. ಓಕೆ, ದೇವರೆಡ್ಡೆ ಅನ್ಪಡು ಮಾತೆರ್ಲ. ಈಶ್ವರ ಈಶ್ವರ.
ಸುಲ್ಮಿಲು ಸರ್, ಒಂಜಿ ಪೊರ್ಲುದ ಪಾತ್ರ ಪಾತೆರ್ನೇಕ್. ನನ್ನ ಒಂತೆ ಪೊರ್ತುಡೆ ನವರಸರಾಜ ಭೋಜರಾಜ್ ವಾಮಂಜೂರ್ ಸರ್ ನಮ್ಮೊಟ್ಟು.